ನಮಸ್ಕಾರ. ದಿನನಿತ್ಯದಲ್ಲಿ ಅದೆಷ್ಟೋ ಪದಗಳನ್ನು ನಾವು ಬಳಸ್ತೀವಿ, ಮಾತುಗಳನ್ನು ಬಳಸ್ತೀವಿ. ಮಾತಿನ ಮೂಲಕ ನಮ್ಮ ದೈನಂದಿನ ವ್ಯವಹಾರಗಳು ಸುಗಮವಾಗ್ತವ. ನಮ್ಮ ಜೀವನದ ಬಂಡಿ ಸಾಗಲಿಕ್ಕೆ ಮಾತುಗಳು ಕೂಡ ಬೇಕಾಗ್ತವೆ. ಮಾತು ಇಲ್ಲದೆ ನಮ್ಮ ದಿನವಿಲ್ಲ. ಮೌನವಾಗಿ ಒಂದಿಷ್ಟು ದಿನ ಕಳೀಬೇಕಂದ್ರೆ ನಮ್ಗೆ ಕಷ್ಟ ಆಗ್ತದೆ. ನಮ್ಮ ಮನದ ಭಾವನೆಗಳನ್ನ ನಾವು ವ್ಯಕ್ತಪಡಿಸ್ಬೇಕಾಗ್ಯದ, ಇತರರ ಮುಂದೆ ವ್ಯಕ್ತಪಡಿಸ್ಬೇಕಾಗ್ಯದ. ಅದಕ್ಕೆ ನಾವು ಬಳಸುವುದು ಪದಗಳು, ಮಾತುಗಳು. ಈ ಮಾತುಗಳು ಏನದವಲ್ಲ, ಪದಗಳು ಏನದವಲ್ಲ, ಅವು ಉಚಿತವಾಗಿ ಸಿಗ್ತಾವ. ಅವಕ್ಕೆ ನಾವೇನು ಬೆಲೆ ಕೊಡಬೇಕಾಗಿಲ್ಲ, ಯಾವುದೇ ಬೆಲೆ ತೆರಬೇಕಾಗಿಲ್ಲ. ಹಣವನ್ನಾಗಲಿ ಸಂಪತ್ತನ್ನಾಗಲಿ ನೀಡಿ ಖರೀದಿಸಬೇಕಾಗಿಲ್ಲ. ಈ ಮಾತುಗಳು ಉಚಿತವಾಗಿ ನಮಗೆ ಸಿಗ್ತವೆ, ನಾವು ಬಳಸಲಿಕ್ಕೆ. ಪದಗಳು ಬಳಸಲಿಕ್ಕೆ ಉಚಿತವಾಗಿ ಸಿಗುತ್ತವೆ, ಆದರೆ ಅವುಗಳ ಬಳಕೆಗೆ ನಾವು ಬೆಲೆ ತೆರಬೇಕಾಗ್ತದೆ. ಯಾವ ರೀತಿಯಾಗಿ ಬಳಸ್ತೀವಿ ಅನ್ನೋದ್ರ ಮೇಲೆ ನಾವು ಎಷ್ಟು ಬೆಲೆ ಕಟ್ಟಬೇಕಾಗ್ತದೆ ಅನ್ನೋದು ನಿರ್ಧಾರ. ಮಾತುಗಳು ಮುಖ್ಯ ಬೇಕು. ಮಾತುಗಳಿಲ್ಲದೆ ನಮ್ಮ ದಿನವೇ ಇಲ್ಲ. ಮಾತುಗಳು ಅದರಲ್ಲಿ ಸಾರವಿರಲಿ ನಿಸ್ಸಾರವಿರಲಿ ಆಡಲು ನಮಗೆ ಬೇಕಾಗ್ತವೆ. ಮಿತ್ರರೊಂದಿಗೆ ಸೇರಿದಾಗ ಅದೆಷ್ಟೋ ಹರಟೆಯ ಸಂದರ್ಭದಲ್ಲಿ ಅನಾವಶ್ಯಕವಾದ ಮಾತುಗಳನ್ನು ನಾವು ಆಡಿ ಖುಷಿ ಪಡ್ತಿರ್ತೀವಿ. ಖುಷಿಗಾಗಿ ಮಾತನಾಡಿರ್ತದೆ ಅಲ್ಲಿ. ಅದರಿಂದ ಏನೂ ಉಪಯೋಗ ಇಲ್ಲ, ಒಂದಿಷ್ಟು ಆನಂದ ಇರ್ತದೆ. ಆ ಆನಂದಕ್ಕಾಗಿ ಮಾತಾಡ್ತಿರ್ತೀವಿ ಸುಮ್ಮನೆ. ಹಂಗ ಕೆಲವು ಸಂದರ್ಭದಲ್ಲಿ ನಾವು ಏನಾದಲ್ಲ, ಮಾತುಗಳನ್ನು ಯಾವ ರೀತಿ ಬಳಸ್ತೀವಿ ಅನ್ನೋದ್ರ ಮೇಲೆ ನಾವು ಮಾತಿಗೆ ನಾವು ಬೆಲೆ ತರಬೇಕಾಗ್ತದೆ. ಮಾತು ನಮ್ಗೆ ಉಚಿತವಾಗಿ ಸಿಗ್ತದೆ, ಪದಗಳು ನಮ್ಗೆ ಉಚಿತವಾಗಿ ಸಿಗ್ತವೆ, ಅವುಗಳ ಬಳಕೆಗೆ ನಾವು ಬೆಲೆ ಕಟ್ಟಬೇಕಾಗ್ತದ. ಅದೆಷ್ಟೋ ಮಾತುಗಳನ್ನ ನಾವು ಸರಿಯಾಗಿ ಆಡಿಬಿಡ್ತೀವಿ, ನಂತರ ವಿಚಾರ ಮಾಡ್ತೀವಿ ಹಿಂಗ ಅನ್ಬಾರ್ದಾಗಿತ್ತಲ್ಪ ಅಂತ ಹೇಳಿ. ಅದು ತಪ್ಪು. ಮಾತುಗಳು ಆಯುಧಗಳಲ್ಲ, ಖಡ್ಗವಲ್ಲ, ಬಂದೂಕು ಅಲ್ಲ, ಗುಂಡು ಅಲ್ಲ, ಮದ್ದು ಅಲ್ಲ. ಆದರೆ ಮಾತು ಮಾಡುವ ಗಾಯ ಏನಿದೆಯಲ್ಲ ಅವುಗಳಕ್ಕಿಂತಲೂ ಹೆಚ್ಚಿನದು.
ಯಾವ ಶಸ್ತ್ರಗಳು ಕೂಡ ಮಾಡದ ಗಾಯ ಮಾತಿನಿಂದ ಆಗ್ತದೆ. ಹಾಗೆಯೇ ಮಾತು ಅನೇಕ ಜನರ ಮನಸ್ಸಿನ ಮಲಮಾಗಿರ್ತದೆ, ಔಷಧಿಯಾಗಿರ್ತದೆ. ಸಾಂತ್ವನದ ನುಡಿಗಳನ್ನು ನಾವು ಹೇಳಿದಾಗ ಅದೆಷ್ಟೋ ಜೀವನ ಜನರ ಜೀವನಕ್ಕೆ ಸಂಜೀವಿನಿ ಆಗ್ತದೆ. ನಾವು ತಿಳಿದು ಬಳಸ್ಬೇಕಷ್ಟೇ, ನಮ್ಮ ಬಳಕೆಯ ಮೇಲೆ ಅದು ನಿಂತಿದೆ. ನಾವು ಬೆಲೆ ಹೆಂಗ್ ಕಟ್ತೀವಿ ಅಂದ್ರೆ ಮಾತಿಗೆ ಒಳ್ಳೆ ಮಾತಾಡಿ ಸರಿಯಾಗಿ ಅದು ಬಳಕೆ ಮಾಡಿದೆವು ಅಂತಂದ್ರ ಇನ್ನೊಬ್ಬರು ನಮಗ್ ಬೆಲೆ ಕೊಡ್ತಾರೆ. ಅದೇ ಮಾತುಗಳ ತಪ್ಪು ಬಳಕೆ ಮಾಡ್ಕೊಂಡೇವು ಅಂದ್ರೆ ನಮ್ಮ ಬೆಲೆ ನಾವು ಕಳ್ಕೊಂಡ್ಬಿಡ್ತೀವಿ. ಇದು ನಾವು ಮಾತಿಗೆ ಕಟ್ಟುವ ಬೆಲೆ, ಅದಕ್ಕೆ ನಾವು ತೆರಬೇಕಾಗಿರ್ತಕ್ಕಂಥ ಬೆಲೆ. ಅದಕ್ಕೆ ನಾವು ಮಾತುಗಳನ್ನು ಹೆಂಗೆ ಬಳಸ್ತೀವಿ ಎಂಬುದರ ಮೇಲೆ ನಮ್ಮ ಮಾನವೀಯ ಮೌಲ್ಯಗಳು ನಿರ್ಣಯ ಕೂಡ ಆಗ್ತವೆ. ನಮ್ಮಲ್ಲಿ ಮಾನವೀಯ ಮೌಲ್ಯಗಳು ಇದೆಯೋ ಇಲ್ವೋ ಅನ್ನೋದು ಕೂಡ ಆ ಮಾತಿನ ಮೂಲಕನೇ ಗೊತ್ತಾಗೋದು. ಆ ಮಾನವೀಯ ಮೌಲ್ಯಗಳು ನಮ್ಮಲ್ಲಿ ಇದು ಅಂದ್ರೆ ನಮ್ಮ ಮಾತಿನಲ್ಲಿ ಕೂಡ ಅದರ ಪರಿಣಾಮ ಉಂಟಾಗ್ತದೆ. ಈ ಮಾನವೀಯ ಮೌಲ್ಯಗಳು ಬದುಕಿಗೆ ಒಂದು ಶೃಂಗಾರ, ಬದುಕಿನ ಅಂದವನ್ನು ಹೆಚ್ಚಿಸ್ತವೆ. ಮಾನವೀಯ ಮೌಲ್ಯಗಳು ನಮ್ಮಲ್ಲಿದ್ದು ಅಂದ್ರೆ ಇನ್ನೊಬ್ಬರ ಕಷ್ಟಕ್ಕೆ ಮಿಡಿಯುವ ಹೃದಯ ನಮ್ಮದಾಗಿರ್ತದೆ. ಮಾಲ್ಯ ಮಾನವೀಯ ಮೌಲ್ಯಗಳು ನಮ್ದಾಗಿತ್ತು ಅಂದ್ರೆ ಇನ್ನೊಬ್ಬರಿಗೆ ನೋವನ್ನು ನೀಡದಿರುವ ಮನಸ್ಸು ನಮ್ದಾಗಿರ್ತದೆ. ಮಾನವೀಯ ಮೌಲ್ಯಗಳು ನಮ್ದಾಗಿತ್ತು ಅಂದ್ರೆ ಸಮಾಜಕ್ಕೆ ಸದ್ಬಳಕೆಯಾಗುವ ವ್ಯಕ್ತಿ ನಾವಾಗಿರ್ತೀವಿ. ಅದಕ್ಕೆ ಆ ಮಾನವೀಯ ಮೌಲ್ಯಗಳು ನಮ್ದಾಗಿಸ್ಕೊಳ್ಬೇಕು. ಅದರಿಂದ ನಮ್ಮ ಮಾತುಗಳು ಕೂಡ ಶುದ್ಧವಾಗ್ತವೆ. ನಾವು ಮಾತಿಗೆ ಹೆಚ್ಚಿನ ಬೆಲೆ ಕಟ್ಟೋದು, ಬೇರೆಯವರು ನಮಗೆ ಬೆಲೆ ಕೊಡಕ್ಕೆ ಶುರುವಾಗ್ತದೆ. ನಾವು ವ್ಯಾಪಾರ ಮಾಡೋಕು ಮಾಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಮ್ಮ ಬಳಿ ಇರ್ತಕ್ಕಂಥ ಹಣವನ್ನು ಇನ್ನೊಬ್ಬರಿಗೆ ನೀಡಿ ನಾವು ವಸ್ತುಗಳನ್ನ ಖರೀದಿ ಖರೀದಿ ಮಾಡ್ತೀವಿ. ಅಂತ ಈ ಸಮಾಜದಲ್ಲಿ ಉತ್ತಮ ಮಾತುಗಳನ್ನ ನೀಡಿ ನಾವು ಗೌರವವನ್ನು ಖರೀದಿ ಮಾಡಬೇಕಾಗ್ಯದ.
ನಮಗಷ್ಟೇ ಗೌರವ ಅಲ್ಲ, ನಮ್ಮ ಬದುಕಿಗೆ ಒಂದು ಗೌರವವನ್ನು ನಾವು ತಂದುಕೊಡ್ಬೇಕಾಗಿದೆ. ಅದಕ್ಕಾಗಿ ಉತ್ತಮವಾದ ಮಾತುಗಳನ್ನು ನಾವು ಖರ್ಚು ಮಾಡಬೇಕಾಗಿದೆ. ಉತ್ತಮವಾದ ಮಾತುಗಳು ಖರ್ಚು ಮಾಡದೆವು ಅಂದ್ರೆ ಉತ್ತಮವಾದ ಬೆಲೆ ನಮಗೆ ಬರ್ತದೆ. ಅಂದ್ರೆ ಬೇರೆಯವರು ಗೌರವದ ಒಂದು ಸಂಪತ್ತನ್ನು ನಮಗೆ ನೀಡ್ತಾರೆ. ಅದರಿಂದ ನಮಗಂತೂ ಖುಷಿ ಆಗ್ತದೆ, ಜೊತೆಗೆ ಇತರರಿಗೆ ಮಾದರಿಯಾಗುವಂತೆ ಬದುಕು ನಮ್ಮದಾಗಿರ್ತದೆ. ಇತರರು ಅನುಕರಣೆ ಮಾಡುವಂತ ವ್ಯಕ್ತಿತ್ವ ನಮ್ಮದಾಗ್ತದೆ. ಅದು ಕೂಡ ಒಂದು ಬದುಕಿನ ಶ್ರೇಷ್ಠ ಸಾಧನೆಗಳಲ್ಲಿ ಒಂದು. ಇತರರಿಗೆ ಮಾದರಿಯಾಗುವ ಬದುಕು ನಮ್ದಾಗಿಸ್ಕೊಂಡಿದ್ದೇವಂದ್ರ ಅದು ಕೂಡ ನಮ್ಮ ಬದುಕಿನ ಶ್ರೇಷ್ಠ ಸಾಧನೆಗಳಲ್ಲಿ ಒಂದು. ಅಂತ ಮಾದರಿಯಾಗುವಂತ ಜೀವನ ನಮ್ದಾಗಿಸ್ಕೊಳ್ಬೇಕು ಅಂದ್ರೆ ಉತ್ತಮವಾದ ಮಾತುಗಳು ನಾವು ಬಳಸಬೇಕು. ಎಂಥ ಮಾತುಗಳು ಬಳಕೆ ನಾವು ಮಾಡಬೇಕು, ಯಾವ ಸಂದರ್ಭದಲ್ಲಿ ಮಾಡಬೇಕು ಅನ್ನೋದನ್ನು ನಾವು ಕಲಿಬೇಕು. ಮತ್ತು ಅವುಗಳನ್ನು ಹೆಂಗೆ ಬಳಸ್ಬೇಕು ಅನ್ನೋದು ಕೂಡ ನಾವು ಕಲಿಬೇಕಾಗ್ತದೆ. ಧನ್ಯವಾದಗಳು.